ಬಿದ್ದರೆ ಸೇ ಇದು ತೆಂಗಿನ ಶೇಂಗಿ ತೆಗಿತಿದ್ರು, ಅದನ್ನ ಕುಡಿತಿದ್ರು. ಅವರು ದೇವ್ರೆ, ತೆಂಗಿನ deevaru ಅಂತ ಘಟ್ಟದ ಕಾಲದ deevaru ಕರೆದ್ರು. ಅದೇ ರೀತಿಯಾಗಿ ನಮ್ಮ ವಾಸ್ತವಿಕ ಗಣೇಶನ ಕೇಳಿದಂಗೆ ನಮ್ಮ ಮೂಲತಃ ಹೆಸರು ನಾನು ಯಾಕಂತ ಹೇಳಿದ್ರೆ ಒಂದು ಪುಸ್ತಕ ಓದಿದ್ದೆ, ನನಗೆ ಅದನ್ನು ಅದು ಗಣಪತಪ್ಪನ ಮನೆಗಿತ್ತು, ಅದನ್ನು ರತ್ನಾಕರ್ ನಾಯಕರು ತಂದು ಕೊಟ್ಟರು ನನಗೆ. ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಕೈ ಬರದಲ್ಲಿ ಬರೆದಂಥ ಪುಸ್ತಕ. ಆಗ ಲೀಸರ್ ಪ್ರಿಂಟ್ ಅಲ್ಲ ಅದು, ಈ ಭಾರಿ ಚಂದ ಅಕ್ಷರ, ಈಗಿನ ಪ್ರಿಂಟ್ ನಮಗೆ ಕಾಣ್ತಿತ್ತು. ನಾಮಧಾರಿಗಳ ಹುಟ್ಟು ಹೇಳಾದ್ರ ಹೆಸರು ಎಷ್ಟು ಜಾಸ್ತಿ ಇದ್ದಾವೆ ಜಗತ್ತು ದೇಶದಲ್ಲಿ, ಕನಿಷ್ಠ ಒಂದು ನೂರು ಇನ್ನೂರು ಜಾತಿ ಇತ್ತು ನಾಮಧಾರಿ ಜಾತಿ.
ಭಾಳ
ಹಾ, ಯಾಕಂದ್ರೆ ಇದೇ ಅಂತ ಹೇಳಿ ನಮ್ಗೆ ಎಷ್ಟು ಪರ್ಸೆಂಟೇಜ್ ಬರ್ತದೆ ಕೋಟ, ನಮ್ಗೆ ಸೆಪರೇಟ್ ಕೋಟ ಇಲ್ಲ. ನಾವು ಬಿ ಓ ಬಿ ಆ ದೇವರಾಜ ಹೌಸಿಯ ಗ್ರೂಪ್ನಲ್ಲಿ
ಆ ಬುಕ್ ಐತಿ, ಓದಿರಂತಲ್ಲ, ಲಿಖಿತ ಬರೀತಲ್ಲ, ಆ ಬುಕ್ ನಿಮ್ಮ ಹತ್ರ ಬುಕ್ ಈಗ.
ಇಲ್ಲ. ಆ ಬುಕ್ಕನ್ನು ನನಗೆ ಇವರು ಕೇಳಿದ್ರು, ಯಾರು ನಮ್ಮ
ಜಾತಿ ಸಮೀಕ್ಷೆಗೆ ಬಂದಾಗ ಈ ರೀತಿ ಹೆಸರನ್ನ ಕೊಡ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ನಮ್ಮ ತಾಲೂಕಲ್ಲಿ ನಮ್ಮ ಮುಖಂಡರು ಮತ್ತು ನಮ್ಮ ಮಠಾಧಿಪತಿಗಳು, ಸ್ವಾಮೀಜಿಗಳು ಒಂದು ಸಂದೇಶವನ್ನು ಕೊಡಬೇಕಾಗಿದೆ ನಮ್ಮ ಸಮಾಜಕ್ಕೆ.
ನಮಸ್ಕಾರ ಸ್ವಾಮೀಜಿಯವರೇ, ನಮಸ್ಕಾರ.
ನಾವು ಕಾನ್ ಕಾನಗ್ರವಲ್ಲ, ಕಾಂದೂರ
ಈ ಮೀಟಿಂಗ್
ಬಹಳ ಸಣ್ಣದಾಗಬೇಕು ಅನ್ನೋ ವಿಚಾರ ಮಾಡಬೇಕು, ನಮ್ಮ ಜನಸಂಖ್ಯೆಯನ್ನ ಜಾಸ್ತಿ ತೋರಿಸ್ಬೇಕು. ಈಗಾಗಲೇ ಪ್ರಸ್ತಾಪ ಆಯ್ತು, ನೀವು ಮಾಡಿದ್ರಲ್ಲ ಈಗ ಈಗ ಈ ಮಾಸ್ತರ್ ಬರ್ಕು ಹೋಗೇ ಬಿಡ್ತಾರ ಅವ್ರು. ನಿಮ್ಮ ಮಗನ ಬರದ ನೀವು ಕೊಡದೆ ತಪ್ಪು ಮಾಡಿದ್ರೆ ನಾಯಕ್ ಅಂತ ಬರ್ಕು ಹೋದ್ರು. ಇದು ಉತ್ತರ ಕನ್ನಡ ಜಿಲ್ಲೆಯ ಚಟ ಇದು. ಎಲ್ಲಿ deevaru ಅಂತ ಕೊಡ್ಬೋದು, ಅದೇನು ಪ್ರಶ್ನೆ ಇಲ್ಲ.
ಸಾಧ್ಯ, ಆ ಥರ ಸಾಧ್ಯತೆ ಇದೆ.
ಹೌದು.
ಆ ರೀತಿನೇ ಮಾಡೋದೇ ಫಿಕ್ಸ್ ಮಾಡೋದೇ.
ಕರೆಕ್ಟ್ ಕರೆಕ್ಟ್ ಒಂದು ಫೋಟೋ ವೇದಿಕೆ ಕಡೆ ಇದ್ದಾರೆ.